ಸಣ್ಣ ಈ ಕಡೆ ನೋಡ್ರಿ.
ಸಾಮಾನ್ಯವಾಗಿ ಎಲ್ಲಿ ಏನ್ ಸಿಗ್ತದೋ ಅಂತ ಜನ ಕೆಲವರು ಕಾಯ್ತಾ ಇರ್ತಾರೆ, ಕೆಲವರು, ಎಲ್ಲರೂ ಅಂತ ಹೇಳಲ್ಲ. ಕಿತ್ತು ತಿನ್ನೋ ಸಮಾಜದಲ್ಲಿ ಹಂಚಿ ತಿನ್ಬೇಕು, ಸಮಾಜದಲ್ಲಿ ಎಲ್ಲರೂ ಮುಖ್ಯವಾಹಿನಿಗೆ ಬರಬೇಕು, ಬಡವರು ಬಗ್ಗರು ಅನ್ನೋ ಭೇದವಿಲ್ಲದೆ ಎಲ್ಲರೂ ಸಹ ಚೆನ್ನಾಗಿರ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಏನೊಂದು ಇವತ್ತು ಟಿಪ್ಪು ಜಯಂತಿ ಮಾಡಿದ್ರು. ಟಿಪ್ಪು ಜಯಂತಿ ಪ್ರಯುಕ್ತ ಈ ಕೋಲಾರ ನಗರದ ಎಲ್ಲಾ ಜಾತಿಯ ಬಡವರಿಗೆ, not only Muslims, ಎಲ್ಲಾ ಸಮುದಾಯದ ದುಡಿಯೋ ವರ್ಗಗಳಿಗೆ ನಾವು ಒಂದು ಅವರಿಗೆ ಕೈ ಜೋಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಟಿಪ್ಪು ಸೆಕ್ಯುಲರ್ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ನಮ್ಮ ಆಸಿಫ್ರವರು ಮತ್ತೆ ಅವರ ಸ್ನೇಹಿತರೆಲ್ಲ ಸೇರಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ನಿಜವಾಗೂ ಈ ತರದ ಒಂದು ಕಾರ್ಯಕ್ರಮಗಳು ಮುಂದುವರಿಬೇಕು, ಎಲ್ಲ ನಾಯಕರಲ್ಲೂ ಸಹ ಈ ತರದ ಒಂದು ಭಾವನೆಗಳು ಬರಬೇಕು, ಎಲ್ಲರನ್ನೂ ಸಹ ನಾವು ಮುಖ್ಯವಾಹಿನಿಗೆ ತಗೊಂಡೋಗ್ಬೇಕು, ಹಂಚಿ ತಿನ್ಬೇಕು, ಎಲ್ಲರ ಬಡವರಿಗ ಕಮ್ಮನಿಗೆ ನಾವು ಸಹ ಕೈ ಜೋಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಆಸಿಫ್ ಅವರು ಇವತ್ತೊಂದು ಒಂದು ಉತ್ತಮವಾದಂತ ಕಿಟ್ ಕೊಡಂತ, ಆಹಾರ ಧಾನ್ಯಗಳ ಕಿಟ್ ಕೊಡಂತ ಕೆಲಸ ಟಿಪ್ಪು ಜಯಂತಿ ಪ್ರಯುಕ್ತ ಮಾಡಿದ್ದಾರೆ. ಇವರಿಗೆ ಅಭಿನಂದನೆಗಳು. ಇವರಿಗೆ ಆ ಭಗವಂತ ಇವರಿಗೆ ಮತ್ತಷ್ಟು ಶಕ್ತಿ ಕೊಡ್ಲಿ ಇಂಥ ಕಾರ್ಯಕ್ರಮಗಳು ಮಾಡೋದಕ್ಕೆ ಅಂತ ಹೇಳ್ತಾ ಅವರು ಈ ಕಾರ್ಯಕ್ರಮದ ಬಗ್ಗೆ ಅವರೇ ಮಾತಾಡ್ತಾರೆ.
ಬಿಸ್ಮಿಲ್ಲಾಹಿರ್ ರಹಮಾನ್ ರಹೀಮ್. ಇವತ್ತು ನಮ್ಮ ಮೈಸೂರ ಹುಲಿ ಟಿಪ್ಪು ಸುಲ್ತಾನ್ ಅವರ ಇನ್ನೂರ ಎಪ್ಪತ್ತೈದನೇ ಜಯಂತಿ ಉತ್ಸವ ಕಾರ್ಯಕ್ರಮವನ್ನು ನಮ್ಮ ಕೋಲಾರ ಟಿ ಚಿನ್ನಯ್ಯ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮಕ್ಕೆ ನಮ್ಮ ಸಾರ್ವಜನಿಕರು, ನಮ್ಮ ಮುಖಂಡರು ಎಲ್ಲ ಇಲ್ಲಿ ಆಗಮಿಸಿದ್ದಾರೆ. ನಾನು ಈ ಕಾರ್ಯಕ್ರಮಕ್ಕೆ ಸುಮಾರು ಒಂದು ತಿಂಗಳಿಂದ ನಾನು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ನಾನು ತಿಂತೀನಿ, ಒಂದು ತುತ್ತು ಅವ್ರಿಗೂ ಕೊಡಬೇಕು ಅಂತ ಅದು ನನ್ನ ಆಸೆ ಇತ್ತು. ಆದ್ದರಿಂದ ನಾನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾನು ಯಾರ ಹತ್ರನೂ ಹೋಗ್ಬಿಟ್ಟು ಕೈ ಚಾಚಿಲ್ಲ, ನಾವು ಯಾವ ಲೀಡರ್ ಹತ್ರನೂ ಹೋಗಿಲ್ಲ. ನಾವು ಸ್ವಂತ ನಮ್ಮ ನಮ್ಮ ಕಾರ್ಯಕರ್ತರು ನಾವೆಲ್ಲ ಸೇರಿ ದುಡಿಮೆಯಿಂದ ಈ ಕಾರ್ಯಕ್ರಮವನ್ನು ಮಾಡಿರ್ತೀನಿ.
ದುಡಿಮೆಯಲ್ಲಿ
ಆದ್ದರಿಂದ ನೀವು ಮಾಧ್ಯಮದವರು ಬಂದಿದ್ದೀರಾ, ಒಳ್ಳೆ ನನಗೆ ಖುಷಿ ಆಗ್ತಾ ಇದೆ. ಆದರೆ ಒಂದು ನೋವು ಏನಾಗ್ತಾ ಇದೆ ಅಂದರೆ, ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಏನು ಯಾರಿಗೂ ಆಹ್ವಾನ ಕೊಟ್ಟಿದ್ದೆ ರಾಜಕೀಯ ಮುಖಂಡರಿಗೆ, ಕಾಂಗ್ರೆಸ್ ಮುಖಂಡರಿಗೆ, ಇವತ್ತು ಟಿಪ್ಪು ಟಿಪ್ಪು ಸುಲ್ತಾನ್ ಅಭಿಮಾನಿ ಅಂತ ಹೇಳ್ಕೊಳ್ಳೋ ನಾಯಕರು ನಮ್ಮ ಕೋಲಾರಲ್ಲಿ ಎಮ್ ಎಲ್ ಎ ಆಗಲಿ, ಎಮ್ ಎಲ್ ಸಿ ಆಗಲಿ, ಇವ್ರು ಏನಿದ್ದಾರೆ, ಇವರು ಇವತ್ತು ತೋರಿಸ್ಕೊಟ್ಟಿದ್ದಾರೆ ನಾವು ಟಿಪ್ಪು ವಿರೋಧ ಅಂತ ಹೇಳ್ಬಿಟ್ಟು ನಾವು ತೋರಿಸ್ಕೊಟ್ಟಿದ್ದಾರೆ.
ಎಲ್ಲಾ ಪಕ್ಷದ
ಇವರು ಇವರು ಹೇಳ್ಕೊಟ್ಟಿದ್ದಾರೆ. ಇವರು ಇವಾಗ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಂದರೆ, ಕಾರ್ಯಕ್ರಮ ಬಂದರೆ ಕಾರ್ಯಕ್ರಮ ಮಾಡ್ತಾರೆ. ನನ್ನ ಮನೆ ಕಾರ್ಯಕ್ರಮ, ನನ್ನ ಮಗಳ ಮದುವೆ ನಾನು ಕಾರ್ಯಕ್ರಮ ಮಾಡಿಲ್ಲ. ನನ್ನ ಕಾರ್ಯಕ್ರಮ ಮಾಡಿಬಿಟ್ಟು ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ಅಂತ ಇನ್ನು ವೀರ ನಮ್ಮ ಮೈಸೂರ ಹುಲಿ ಅಂತ ಮಾಡಿದ್ದು ಇದು. ಅವರು ಈ ಕಾರ್ಯಕ್ರಮ ಬಂದಿಲ್ಲ ಅಂತ ನನಗೆ ಬಹಳ ಬೇಸರ ಆಗಿದೆ. ನಾನು ಇವತ್ತು ನಾನು ಅವರು ಟಿಪ್ಪು ವಿರೋಧಿಗಳಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಸರ್, ಎಷ್ಟು ಕಿಟ್ ವಿತರಣೆ ಮಾಡ್ತಾ ಇದ್ದೀರಾ?
ಸುಮಾರು ಒಂದು ಸಾವಿರ ಕಿಟ್ ವಿತರಣೆ ಆಗ್ತಾ ಇದೆ. ಇವಾಗ ನೀವು ನೋಡ್ತಾ ಇದ್ದೀರಾ ಎಷ್ಟು ಕಿಟ್ ವಿತರಣೆ ಆಗ್ತಾ ಇದೆ ಅಂತ. ಸಾವಿರ ಕಿಟ್ ಅಕಸ್ಮಾತ್ ಕಡಿಮೆ ಬಿದ್ದರೆ ಮತ್ತೆ ಅವ್ರು ಕರೆಸಿ ನಾವೆಲ್ಲ ಕೊಡ್ತು ಕೊಡೋಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೀವಿ.
ಯಾರು ಬಂದಿರ ಸರ್ ಗೆಸ್ಟ್ಗಳು ಯಾರು?
ಇದು ನಮ್ಮ ವಿ ಗೋಪಾಲಣ್ಣವರು ಬಂದಿದ್ದರು, ಮುನಿಯಪ್ಪ ಅವರು, ಪಿ ಪಿ ಪಂಡಿತ್ ಮುನಿಯಪ್ಪ ಅವರು ಬಂದಿದ್ದರು, ನಮ್ಮ ಅಂಜುಮ ಅಧ್ಯಕ್ಷರು ಬಂದಿದ್ದರು, ಆಮೇಲೆ ನಮ್ಮ ಚಲಪತಿ ಅವರು, ಗೋವಿಂದಣ್ಣವರು, ಆನಂದ್ ಅವರು, ಎಲ್ಲ ಸುಮಾರು ಜನ ಬಂದಿದ್ದಾರೆ. ನಮ್ಮ ದಲಿತ ಮುಖಂಡರು ಹಾಗೂ ನಮ್ಮ ಉಲ್ಮಾದ ಆತಿಫ್ ರಹಮಾನ್ ಅವರು ಬಂದಿದ್ದಾರೆ, ಎಸ್ ಡಿ ಪಿ ಜಿಲ್ಲೆ ಅಧ್ಯಕ್ಷರು ಬಂದಿದ್ದಾರೆ, ಅನೇಕ ಮುಖಂಡರು ಬಂದಿದ್ದಾರೆ. ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ನನಗೆ ಅನಿಸುತ್ತೆ. ಚೆನ್ನೈ ಟಿ ರಂಗಮಂದಿರದಲ್ಲಿ ಟಿಪ್ಪು ಸುಲ್ತಾನ್ ಅವರ ಇನ್ನೂರ ಎಪ್ಪತ್ತೈದನೇ ಜನ್ಮ ಕಾರ್ಯಕ್ರಮವನ್ನು ಆಗಮನ ಮಾಡಿದ್ವಿ. ಆ ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು ಬಂದಿದ್ದರು. ಈ ರಾಜಕೀಯ ವ್ಯಕ್ತಿಗಳು ಯಾರೂ ಆಗಮಿಸಿಲ್ಲ. ಅದಕ್ಕೆ ನನ್ನ ಅನಿಸಿಕೆ, ನನ್ನ ಮನಸ್ಸಲ್ಲಿ ಬಂದಿರೋ ಮಾತು ಏನಂದರೆ, ನಮ್ಮ ಎಮ್ ಎಲ್ ಎ ಆಗಲಿ, ಎಮ್ ಎಲ್ ಸಿ ಆಗಲಿ, ಎಂ ಪಿ ಆಗಲಿ, ಇವರು ಕಾರ್ಯಕ್ರಮಕ್ಕೆ ನಾನು ಇಪ್ಪತ್ತು ದಿವಸ ಆಹ್ವಾನ ಕೊಟ್ಟಿದ್ರು ಸಹ ಇವರು ಕಾರ್ಯಕ್ರಮಕ್ಕೆ ಆಗಮಿಸಿಲ್ಲ ಅಂದರೆ ಯಾವ ಕಾರಣಕ್ಕೆ ಆಗಮಿಸಿಲ್ಲ ಅಂತ ನನಗೆ ಗೊತ್ತಿಲ್ಲ. ಒಂದು. ಎರಡನೇದೇನೆಂದರೆ, ನನಗೆ ಅನಿಸ್ತದೆ ಇವರು ಟಿಪ್ಪು ವಿರೋಧಿಗಳು ಆಗಿರ್ಬೋದು, ಬಿ ಜೆ ಪಿ ಒತ್ತಡದಿಂದ ಇವರು ಬರ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇರ್ಬೋದು. ಅಂತ ಅಂತ ಮುಸಲ್ಮಾನರು ಓಟುಗಳು ಬೇಕು. ಮುಸಲ್ಮಾನ ಒಂದು ವ್ಯಕ್ತಿ ಟಿಪ್ಪು ಸುಲ್ತಾನ್ ಅವರ ಶೇರ ಮೈಸೂರು ಟಿಪ್ಪು ಸುಲ್ತಾನ್ ಜಯಂತಿಗೆ ಬಂದಿಲ್ಲ ಅಂದರೆ ಇವರು ಟಿಪ್ಪು ವಿರೋಧಿ ಅಂತ ಅದು ನಾನು ಪರಿಗಣಿಸಬೇಕಾಗುತ್ತೆ ಅಂತ ಈ ಸಂದರ್ಭ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಎಂಥ ಪಾಠ ಕಲಿಸ್ಬೇಕು ಅಂತ ನಾವು ಕಲಿಸೇ ಕಲಿಸ್ತೀವಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.